ಹಲೋ ಫ್ರೆಂಡ್ಸ್, ತುಂಬಾ ದೊಡ್ಡದಾಗಿರುವಂತಹ, ತುಂಬಾ ಎಕ್ಸ್ಟ್ರಾರ್ಡನರಿ ಆಗಿ ಬಂದಿರುವಂತಹ ಲಾಂಗ್ ಹಾರದ ಕಲೆಕ್ಷನ್ ಬಗ್ಗೆ ತಿಳಿಸ್ಕೊಡ್ತೀನಿ. ಇದು ಹೊಸ್ದಾಗಿ ಬಂದಿರೋದು. ನೀವು ನೋಡ್ಬೋದು, ಲಾಂಗ್ ಹಾರದ ಕೆಳಗಡೆ ಒಂದು ಸ್ಟೋನ್ ಅವೈಲಬಲ್ ಇದೆ. ಇದು ಹೊಸ್ದಾಗಿ ಬಂದಿರುವ ಟ್ರೆಂಡಿಂಗ್ ಲಾಂಗ್ ಹಾರ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ನೆಕ್ಲೆಸ್ ಅಂತೂ ತುಂಬ ತುಂಬ ಜನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಎಲ್ಲರೂ ಸಹ ಇವಾಗ ಈ ರೀತಿಯ ನೆಕ್ಲೆಸ್ನ ತಗೋತಾ ಇದ್ದಾರೆ. ಪುಟಾಣಿ ನೆಕ್ಲೆಸ್ಸು, ಪುಟಾಣಿ ವಾಲೆ ತುಂಬ ಚೆನ್ನಾಗಿದೆ. ವೈಟ್ ಪರ್ಲಿಂದ ಮಾಡಿದ್ದಾರೆ. ತುಂಬಾ ಒಂದು ಪೆಂಡೆಂಟ್ನ ಫಿಕ್ಸ್ ಮಾಡಿ ಮಾಡಿರೋಂಥದ್ದು. ನೀವೇನಾದರೂ ಬೇಕು ಅಂದರೆ ಸೊ ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ. ಸೊ ನೀವು ನೋಡ್ಬೋದು, ಮಾದ ಮಾದನಾಯಕನಹಳ್ಳಿ. ಸೊ ಅವರ ಒಂದು ಅಡ್ರೆಸ್ನ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಆದ್ಯ ಜ್ಯುವೆಲರ್ಸ್ ಮಿಸ್ ಮಾಡ್ಕೊಂಬಿಡಿ ಫ್ರೆಂಡ್ಸ್. ಇದು ಅಷ್ಟೇ, ಆದ್ಯ ಜ್ಯುವೆಲರ್ಸ್ ಅವರ ಕಡೆಯಿಂದ ಬಂದಿರುವಂತಹ ಒಂದು ಆರ್ಟಿಫಿಷಿಯಲ್ ಜ್ಯುವೆಲರಿ ತುಂಬ ಕಡಿಮೆ ಪ್ರೈಸ್ಗೆ ಅವರು ಕೊಡ್ತಾ ಇದ್ದಾರೆ. ಸೊ ಕ್ಯಾಶ್ ಡೆಲಿವರಿ ಇರುತ್ತೆ. ನೀವೇನಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಅವರ ಅಡ್ರೆಸ್ಸು ಫುಲ್ ಮೆನ್ಷನ್ ಮಾಡಿದ್ದೀನಿ. ತುಂಬ ಒಂದು ಕಡಿಮೆ ಬೆಲೆಗೆ ಬರೀ six ninety nine, seven ninety ನೈನ್ಗೆಲ್ಲ ಈ ರೀತಿಯ ಲಾಂಗ್ ಹಾರ ವಿತ್ತು ಮತ್ತು ನೆಕ್ಲೆಸ್ಸು ಕಲೆಕ್ಷನ್ ಸಿಗ್ತಾ ಇದೆ. ಮಿಸ್ ಮಾಡ್ಕೊಂಬಿಡಿ. ಆದ್ಯ ಜ್ಯುವೆಲರ್ಸ್, ಮಾದನಾಯಕನಹಳ್ಳಿ, ಯಶವಂತಪುರ ಮೇನ್ ರೋಡು. ಫ್ರೆಂಡ್ಸ್, ಈ ಒಂದು ಲಾಂಗಾರನೂ ಅಷ್ಟೇ ಸೆಟ್ ಇದೆ. ಸೊ ಮ್ಯಾಚಿಂಗ್ ಜುಮ್ಕಾ ಬಂದಿದೆ. ಸೊ ಏನು ಪರ್ಲ್ ಬಂದ್ಬಿಟ್ಟು ಗ್ರೀನ್ ಕಲರ್ ಕಾಂಬಿನೇಷನಲ್ಲಿದೆ. ತುಂಬಾ ಚೆನ್ನಾಗಿದೆ. ಆದ್ಯ ಜ್ಯುವೆಲರ್ಸ್ಗೆ ಒಂದ್ಸಲಿ ವಿಸಿಟ್ ಕೊಡಿ, ಒಳ್ಳೊಳ್ಳೆ ಕಲೆಕ್ಷನ್ಗಳನ್ನ ಮಿಸ್ ಮಾಡ್ಕೊಂಬಿಡಿ. ಹೊಸ ಹೊಸ ಡಿಸೈನ್ಸಲ್ಲಿ ಬಂದಿರುವಂಥ ಪ್ರತಿಯೊಂದು ಕಲೆಕ್ಷನ್ನು ಆದ್ಯ ಜ್ಯುವೆಲರ್ಸಲ್ಲಿ ಕೊಡ್ತಾ ಇದ್ದಾರೆ. ನಿಮಗೆ ಬೇಕು ಅಂದರೆ ಬನ್ನಿ, ಒಂದ್ಸಲಿ ನಮ್ಮ ಆದ್ಯ ಜ್ಯುವೆಲರ್ಸ್ ಶಾಪ್ಗೆ ವಿಸಿಟ್ ಕೊಡಿ, ಮಿಸ್ ಮಾಡ್ಕೊಡಿ. ಹೊಸ್ದಾಗಿ ಬಂದಿರುವಂತಹ ಕಲೆಕ್ಷನ್ನ ತೊಗೊಳ್ಳಿ.